Honnavar ತಾಲೂಕಿನ ಪುರಾಣ ಪ್ರಸಿದ್ಧವಾದ ಗೇರುಸೊಪ್ಪಾ ಗುತ್ತಿಕನ್ನಿಕಾ ಪರಮೇಶ್ವರಿ ನಗರದೇವಿ ದೇವಾಲಯದಲ್ಲಿ ನವರಾತ್ರಿ ಅಂಗವಾಗಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತಿದೆ. ಪುಟ್ಟ ಮೂರ್ತಿ ಗುತ್ತಿ ಕನ್ನಿಕಾ ಪರಮೇಶ್ವರಿ ಆದ ಹಿನ್ನೆಲೆಯು ಬಲು ರೋಚಕವಾಗಿದೆ. ಸುಮಾರು ಎರಡ್ನೂರು ವರ್ಷಗಳ ಹಿಂದೆ ಘಟ್ಟದ ಮೇಲಿನ ಚಂದ್ರಗುತ್ತಿಯಿಂದ ಹೊನ್ನಾವರ ಗೇರುಸೊಪ್ಪ ಭಾಗಕ್ಕೆ ಕೊಡದಲ್ಲಿ ತೆಂಗಿನ ಎಣ್ಣೆಗಳು ಬರುತ್ತಿದ್ದವು. ನಾಮಧಾರಿ ಸಮುದಾಯದ ಕುಟುಂಬವೊಂದು ತೆಂಗಿನ ಎಣ್ಣೆ ತಂದಿದ್ದ ಕೊಡದಲ್ಲಿ ಪುಟ್ಟದಾದ ಕನ್ಯಾ ರೂಪದ ದೇವಿ ಮೂರ್ತಿ ಸಿಕ್ಕಿತು. ಆ ಮೂರ್ತಿಯನ್ನು ಮನೆಯಲ್ಲಿಟ್ಟು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಈ ಮೂರ್ತಿ ಸಾರ್ವಜನಿಕ ಪೂಜೆಗೆ ಒಳಪಡಬೇಕು ಎಂಬ ದೇವಿ ಪ್ರೇರಣೆಯ ಪ್ರಕಾರವಾಗಿ ಗ್ರಾಮಸ್ಥರು ಭಕ್ತಿಯಿಂದ ಪೂಜೆಯನ್ನು ಆರಂಭಿಸಿದರು. ಮೂರ್ತಿಯ ಮೂಲ ಮತ್ತು ಅದರ ಸ್ವರೂಪದ ಆಧಾರದ ಮೇಲೆ ಅದು ಗುತ್ತಿಕನ್ನಿಕಾ ಪರಮೇಶ್ವರಿ ಎಂದು ಹೆಸರಾಯಿತು. ಮೂರ್ತಿಯು ಚಂದ್ರಗುತ್ತಿಯಿಂದ ಬಂದಿರಬಹುದು ಎನ್ನುವ ಕಾರಣಕ್ಕೆ ಗುತ್ತಿ ಎನ್ನುವ ಹೆಸರು ಸೇರಿಕೊಂಡಿತು. ಮೂರ್ತಿ ಕನ್ಯೆ ರೂಪದಲ್ಲಿ ಇರುವ ಕಾರಣಕ್ಕೆ ಕನ್ನಿಕಾ ಎಂದರು. ದೇವಿಯ ಆಕಾರ ಇರುವ ಕಾರಣಕ್ಕೆ ಪರಮೇಶ್ವರಿ ಎಂದು ಪೂಜಿಸಿದರು. ಹಾಗಾಗಿ ದೇವಿಯು ಗುತ್ತಿಕನ್ನಿಕಾ ಪರಮೇಶ್ವರಿ ಎಂದು ಹೆಸರಾಯಿತು. ಇನ್ನು ನವರಾತ್ರಿ ಉತ್ಸವದ ಸಂದರ್ಭದಲ್ಲಿ ಸ್ಥಳೀಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಂದ, ಊರ ನಾಗರಿಕರಿಂದ ಕ್ರೀಡೆ ಹಾಗೂ ಭಕ್ತಿಗೀತೆ ಸ್ಪರ್ಧೆ ನಡೆಯುತ್ತಿದೆ. ಅಕ್ಟೋಬರ್ ಒಂದರ ಮಹಾನವಮಿಯಂದು ಮಧ್ಯಾಹ್ನ ಒಂದು ಗಂಟೆಗೆ ಅಷ್ಟೋತ್ತರ ಮಹಾಮಂಗಳಾರತಿ ನಡೆಯಲಿದೆ. ಅಕ್ಟೋಬರ್ ಎರಡರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ, ಅನ್ನ ಸಂತರ್ಪಣೆ, ರಾತ್ರಿ ಹತ್ತು ಮೂವತ್ತಕ್ಕೆ ಶ್ರೀ ಮಹಾವಿಷ್ಣು ಯಕ್ಷಗಾನ ಸಂಘ ಬಳ್ಕೂರು ಹಾಗೂ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಶ್ರೀ ಕೃಷ್ಣ ಪಾರಿಜಾತ ಹಾಗೂ ನರಕಾಸುರ ವಧೆ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ.
ದೇವಾಲಯದ ಆಡಳಿತ ಮಂಡಳಿ ಪ್ರಮುಖರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ನವರಾತ್ರಿ ಉತ್ಸವವು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಪ್ತಶತಿ ಪಾರಾಯಣದೊಂದಿಗೆ ಪ್ರಾರಂಭವಾಗಿದ್ದು, ಅಕ್ಟೋಬರ್ ಎರಡರಂದು ವಿಜಯದಶಮಿ ಉತ್ಸವದೊಂದಿಗೆ ಮುಕ್ತಾಯವಾಗಲಿದೆ. ವಿಜಯದಶಮಿಯವರೆಗೆ ಪ್ರತಿದಿನ ಮಹಾಪೂಜೆ, ನಂತರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಅನ್ನ ಸಂತರ್ಪಣೆ, ಸಾಯಂಕಾಲ ಏಳು ಗಂಟೆಗೆ ಭಜನಾ ಕಾರ್ಯಕ್ರಮ, ಮಹಾಪೂಜೆ, ನವರಾತ್ರಿ ಪ್ರತಿದಿನ ಸಾಯಂಕಾಲ ಕೀರ್ತನೆ ನಡೆಯುತ್ತಿದೆ ಎಂದರು.
ಪರಮೇಶ್ವರಿ ನಗರದೇವಿ ಪಿಡುವಳಿ ಗೇರುಸೊಪ್ಪ ಈ ದೇವಸ್ಥಾನದಲ್ಲಿ ಕಳೆದ ತಾರೀಕು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇವತ್ತು ಆರನೇ ದಿವಸದ ಈ ನವರಾತ್ರಿಯ ಉತ್ಸವ ನಡೀತಾ ಇದೆ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಳ್ಳೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನಡೀತಾ ಬಂದಿದೆ.
ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ಗೋವಿಂದ ನಾಯ್ಕ್ ಮಾತನಾಡಿ, ಈ ಕ್ಷೇತ್ರವು ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ಮುತ್ತಿದೆ. ದೇವಿಗೆ ರಾಜ್ಯಾದ್ಯಂತ ಭಕ್ತವೃಂದವಿದೆ. ದೇವಾಲಯದ ಅನ್ನಛತ್ರ ಚಿಕ್ಕದಾಗಿದ್ದು ದೊಡ್ಡದಾದ ಕಟ್ಟಡ ನಿರ್ಮಿಸುವ ಯೋಜನೆ ಇದೆ. ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳ ಸಹಕಾರ ಹೆಚ್ಚಿನದಾಗಿದೆ ಎಂದರು.
ಶಕ್ತಿ ದೇವತೆ, ನಾಡದೇವತೆ ಆದಂಥ ತಾಯಿ ಗುತ್ತಿಕನ್ನಿಕಾ ಪರಮೇಶ್ವರಿ ದೇವಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಈ ತಾಲೂಕಿನ, ಈ ಜಿಲ್ಲೆಯ ಪವಿತ್ರ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದಂಥ ಈ ಸನ್ನಿಧಾನವು ತಾಲೂಕಿನ, ಜಿಲ್ಲೆಯ ಹಾಗೂ ಹೊರೆ ಜಿಲ್ಲೆಯ ಎಲ್ಲ ಭಕ್ತಾದಿಗಳಿಗೂ ಕೂಡ ಒಂದು ಧಾರ್ಮಿಕ ಕ್ಷೇತ್ರವಾಗಿ ಹೊರಹೊಮ್ಮುತ್ತಾ ಇದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಕೂಡ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾನೆ ಇರ್ತವೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ಒಂದು ನವರಾತ್ರಿ ಉತ್ಸವವು ಕೂಡ ಒಂದಾಗಿದೆ. ನಿತ್ಯವೂ ಕೂಡ ಬೆಳಿಗ್ಗೆಯಿಂದ ಪ್ರಾರಂಭವಾದಂಥ ಕಾರ್ಯಕ್ರಮ ಸಂಜೆ ಮಹಾಪೂಜೆಯೊಂದಿಗೆ, ಕೀರ್ತನೆಯೊಂದಿಗೆ ಅಂತ್ಯಗೊಳ್ಳುತ್ತದೆ.
ಒಟ್ನಲ್ಲಿ ತಾಲೂಕಿನಲ್ಲಿ ನವರಾತ್ರಿಯ ಸಂಭ್ರಮ. ಗುತ್ತಿ ಕನ್ನಿಕಾ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. Nagaraj Naik, Nudisiri news, Honnavar.